ನಮಸ್ಕಾರ. ಒಂದ್ಸಲ ಫ್ಯಾಮಿಲಿ ಕೋರ್ಟ್ ಎಂಟರ್ ಆದೆ. ಅಲ್ಲಿ ಒಬ್ಬ ಹುಡುಗ ನಿಂತಿದ್ದ. ಅವ ನನಗೆ ಕೇಳ್ದ, ಮೇಡಮ್ ಇಲ್ಲಿ ಮ್ಯಾರೇಜ್ ಡೈವೋರ್ಸ್ ಫಾರ್ಮ್ಸ್ ಎಲ್ಲಿ ಸಿಗ್ತಾವು ಅಂತ. ಅಂದ್ರೆ ಏನಪ್ಪಾ ಅಂತ ನಾ ಕೇಳಿದೆ. ಅಲ್ಲ, ಡೈವೋರ್ಸ್ ಅಪ್ಲೈ ಮಾಡಬೇಕಾಗಿತ್ತು, ಅದರ ಫಾರ್ಮ್ ಬೇಕು ಅಂತ. ಅಂದ್ರೆ ನನಗನ್ನಿಸ್ತು, ನಿನಗೆ ಫಾರ್ಮ್ ಹೆಂಗೆ ಸಿಗ್ತಾವು, ನಿನಗೆ ಏನು ಐಡಿಯಾ ಅದ ನಿನಗೆ ಡೈವೋರ್ಸ್ ಬಗ್ಗೆ ಅಂದ್ರೆ, ಅವನ ತಲೆಯೊಳಗೆ ಹೆಂಗಿತ್ತು ಅಂದ್ರೆ, ಬೆಂಗಳೂರು ಒಂದು ಸೆಂಟರ್ ಇರ್ತದಲ್ಲ, ಆ ಥರ ಒಂದು ಸೆಂಟರ್ ಇರ್ತದೆ ಫ್ಯಾಮಿಲಿ ಕೋರ್ಟು. ಅಲ್ಲಿ ಹೋಗಿ ನನಗೂ ನನ್ನ ಹೆಂಡತಿಗೂ ಇಬ್ರಿಗೂ ಮನಸ್ಸಿಲ್ಲ ಅಂತಂದ್ರೆ ಮತ್ತೆ ಯಾರು ಕೇಳೋರು, ಒಂದು ಫಾರ್ಮ್ನಾಗ ಎಲ್ಲ ಫಿಲ್ ಮಾಡಿ ಮದುವೆ ಡೀಟೇಲ್ಸು, ನಮಗಿಬ್ರಿಗೂ ಬೇಡ ಅಂದ್ರೆ ಒಂದಿಷ್ಟು ದಿವಸದ ಮೇಲೆ ನಿಮ್ಮ ಅರ್ಜಿ ಸ್ವೀಕೃತವಾಗಿದೆ, ಬಂದು ಡೈವೋರ್ಸ್ ತಗೊಂಡು ಹೋಗ್ರಿ ಅಂತ ಹೇಳ್ತಾರೆ ಅನ್ನೋ ಹಂಗೆ ಮಾತಾಡ್ದ. ಅವನಿಗೆ ಒಂದೇ ಮಾತು ಹೇಳಿದ್ದು, ತಮ್ಮ ಮದುವೆ ಆಗೋದು ಬಹಳ ಈಸಿ, ಆದ್ರೆ ಡೈವೋರ್ಸ್ ಆಗೋದು ಅಷ್ಟು ಈಸಿ ಅಲ್ಲ ಅಂತ. ಈ ಒಂದು ಡೈವೋರ್ಸ್ ಬಗ್ಗೆ ಜನರೊಳಗೆ ಯಾವ ರೀತಿ ತಪ್ಪು ಕಲ್ಪನೆ ಅದಾವು, ಆ ಎಲ್ಲ ಡೀಟೇಲ್ಸು ಅಥವಾ ಮದುವೆ ವಿಚ್ಛೇದನದ ಪ್ರೊಸೆಸ್ಸು, ಕಾನೂನುಗಳು ಯಾವುದಾವು, ಅದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ Rajalaxmi report. ಈಗ ಡೈವೋರ್ಸ್ ಬಗ್ಗೆ, ವಿಚ್ಛೇದನ ಅಂದ ಕೂಡಲೇ ಜನರಿಗೆ ತಲೆಯೊಳಗೆ ಏನ್ ಬರ್ತದೆ, ಫ್ಯಾಮಿಲಿ ಕೋರ್ಟಿಗೆ ಹೋಗಿ ಒಂದು ಕೇಸ್ ಹಾಕಿದ್ರೆ ಮುಗಿದ್ ಬಿಡ್ತದೆ ಅಂತ. ಇಲ್ಲಿ ಫ್ಯಾಮಿಲಿ ಕೋರ್ಟಿಗೆ ಹೋಗಿ ಕೇಸ್ ಹಾಕುವುದು ಅಂತಂದ್ರೆ ಯಾವ ಸೆಕ್ಷನ್ ಒಳಗೆ ಹಾಕ್ತೀರಿ, ಯಾವ ಕಾಯ್ದೆ ಒಳಗೆ ಹಾಕ್ತೀರಿ, ಎಲ್ಲಾನು ವಿಚಾರ ಮಾಡ್ಬೇಕಾಗ್ತದೆ. ಅದರ ಜೊತೆಗೆ ನೀವು ಯಾವ ಧರ್ಮಕ್ಕೆ ಸೇರಿದವರಾಗಿರಿ, ನಿಮಗೆ ಯಾವ ಒಂದು ಕಾನೂನು ನಿಮ್ಮನ್ನ ರೂಲ್ ಮಾಡ್ತದೆ, ಇದೆಲ್ಲಾನು ತಿಳ್ಕೊಬೇಕು. ಆವಾಗ ಯಾವ ಒಂದು ಕಾಯ್ದೆಯ ಕೆಳಗೆ ನಿಮ್ಮ ಕೇಸು ಬರ್ತದೆ ಅನ್ನೋದನ್ನ ನಾವು ನೋಡ್ಬೇಕಾಗ್ತದೆ. ಈಗ ಡೈವೋರ್ಸ್ ಬಗ್ಗೆ ಎಷ್ಟು ಕಾನೂನುಗಳದಾವು ಅಂತ ನೋಡಿದ್ರೆ, ಹಿಂದೂ, ಸಿಖ್, ಬುದ್ಧಿಸ್ಟ್ ಮತ್ತು ಜೈನರಿಗಾಗಿ ಹಿಂದೂ ಮ್ಯಾರೇಜ್ ಆಕ್ಟ್, ಹಿಂದೂ ವಿವಾಹ ಕಾಯ್ದೆ, ಇನ್ನು ಮುಸ್ಲಿಮರಿಗಾಗಿ ಮುಸ್ಲಿಂ ಮ್ಯಾರೇಜ್ ರೆಸಲ್ಯೂಷನ್ ಆಕ್ಟ್, ಆಮೇಲೆ ಕ್ರಿಶ್ಚಿಯನ್ರಿಗಾಗಿ ಕ್ರಿಶ್ಚಿಯನ್, ಆಮೇಲೆ ಇಂಡಿಯನ್ ಡೈವೋರ್ಸ್ ಆಕ್ಟ್, ಅದೇ ರೀತಿ ಪಾರ್ಸಿಗಳಿಗೆ Parsi marriage and divorce act. ಅದೇ ತರ ಬೇರೆ ಬೇರೆ ಧರ್ಮಕ್ಕೆ ನಮ್ಮ ದೇಶದೊಳಗೆ ಮದುವೆ ಕೆಲವೊಂದು ಧರ್ಮಗಳೊಳಗೆ ಅದನ್ನ ವೈಯಕ್ತಿಕ ಕಾನೂನಿನ ಕೆಳಗೆ ತಂದಿರೋದ್ರಿಂದ ಅದನ್ನ ಆಳುವಂತ ಕಾಯ್ದೆಗಳು ಬೇರೆ ಬೇರೆ ಇರ್ತಾವೆ. ಅದಕ್ಕಾಗಿ ಮದುವೆಯನ್ನ ವಿಚ್ಛೇದನ ತಗೊಳ್ಳುವ ಒಂದು ಪ್ರೊಸೆಸ್ಸು ಒಂದು ಅದು ಕೋರ್ಟ್ ಒಳಗೆ ಸೇಮ್ ಇದ್ರೂ ಸಹಿತ ಕಾನೂನುಗಳು ಬೇರೆ ಬೇರೆ ಇರ್ತಾವೆ. ಈ ಕಾನೂನು ಕೆಳಗೆ ಈ ಎಲ್ಲ ಬೇರೆ ಬೇರೆ ಧರ್ಮದವರಿಗೆ ಯಾವ ರೀತಿ ಕಾನೂನು ಇರ್ತಾವ ಅಂತ ಗೊತ್ತಾಯ್ತು. ಈ ಕಾನೂನಿನ ಒಳಗೆ ಈಗ ಎಷ್ಟು ಥರದ ಡೈವೋರ್ಸ್ ಇರ್ತಾವು ಅಂತ ವಿಚಾರ ಮಾಡಿದ್ರೆ, ಈಗ ಬೇರೆ ಬೇರೆ ಧರ್ಮ ಆಯ್ತು. ಈಗ ಎರಡು ಥರದ ಡೈವೋರ್ಸ್ಗಳು ಇಂಪಾರ್ಟೆಂಟ್. ಒಂದು ಮ್ಯೂಚುವಲ್ ಡೈವೋರ್ಸ್, ಇನ್ನೊಂದು ಕಂಟೆಸ್ಟೆಡ್ ಡೈವೋರ್ಸ್. ಮ್ಯೂಚುವಲ್ ಡಿವೋರ್ಸ್ ಅಂತಂದ್ರೆ ಏನು, ಕಂಟೆಸ್ಟೆಡ್ ಅಂದ್ರೆ ಏನು, ಅದನ್ನು ವಿಚಾರ ಮಾಡಬೇಕು. ಈಗ ಮ್ಯೂಚುವಲ್ ಡಿವೋರ್ಸ್ ಅಂತಂದ್ರೆ ಗಂಡ ಮತ್ತು ಹೆಂಡತಿ ಇಬ್ಬರೂ ಕೂಡಿ ಒಂದು ಡಿಸಿಷನ್ ತಗೋತಾರೆ, ನಮಗೆ ಈ ಮದುವೆ ಸರಿ ಹೋಗಾಕತ್ತಿಲ್ಲ, ನಮ್ಮ ಮದುವೆ, ನಮ್ಮ ಬಾಂಧವ್ಯ ಅಥವಾ ನಮ್ಮ ಸಂಬಂಧ ಮುಂದುವರಿಸುವ ಇಚ್ಛೆ ನಮಗಿಲ್ಲ, ನಮ್ಮ ನಡುವೆ ಹೊಂದಾಣಿಕೆಯ ಕೊರತೆ ಅದೇ, ಇನ್ ಯಾವ್ಯಾವ್ದೋ ತೊಂದರೆಗಳದಾವು, ಆದ್ದರಿಂದ ಈ ಮದುವೆಯನ್ನ ಮುಂದುವರ್ಸಕ್ ಆಗೋದಿಲ್ಲ ಅಂತ ಒಂದ್ಸಲ ಅವರು ಡಿಸಿಷನ್ ತಗೊಂಡ್ರು ಅಂತಂದ್ರೆ, ಇಬ್ರು ಕೂಡಿ ಡಿಸಿಷನ್ ತಗೊಂಡ್ರೆ ಆವಾಗ ಅವರಿಬ್ರು ಕೂಡಿ ಬಂದು ಮ್ಯೂಚುವಲ್ ಡಿವೋರ್ಸ್ ತಗೋಬಹುದು. ಅದೇ ತರ ಅಕಸ್ಮಾತ್ ಒಬ್ಬರಿಗೆ ಡೈವೋರ್ಸ್ ಬೇಕಾಗಿರ್ತದೆ, ಇನ್ನೊಬ್ಬರಿಗೆ ಡೈವೋರ್ಸ್ ಬೇಕಾಗಿರೋದಿಲ್ಲ. ಅಂಥ ಸಂದರ್ಭದೊಳಗೆ ಏನು ಮಾಡಬೇಕು ಅಂತಂದ್ರೆ ಅದಕ್ಕೆ ಕಂಟೆಸ್ಟೆಡ್ ಡಿವೋರ್ಸ್ ಅಂತಾರೆ. ಅಂದ್ರೆ ಒಬ್ರು ನನಗೆ ಡಿವೋರ್ಸ್ ಬೇಕು, ಈ ಮದುವೆಯೊಳಗೆ ನನಗೆ ಇರಕ್ ಆಗೋದಿಲ್ಲ ಅಂತಾರೆ. ಇನ್ನೊಬ್ರು ನನಗೆ ಡಿವೋರ್ಸ್ ಕೊಡೋ ಮನಸ್ಸಿಲ್ಲ, ನನಗೆ ಮದುವೆ ಬೇಕು ಅಂತಾರೆ. ಅಂಥ ಸಂದರ್ಭ ಬಂದಾಗ ಅದು ಕಂಟೆಸ್ಟೆಡ್ ಕೇಸ್ ಅಂತ ಕರೆಸ್ಕೋತದೆ. ಈಗ ಒಂದ್ಸಲ ಒಂದು ಇಂಟರ್ವ್ಯೂ ಒಳಗೆ ನನ್ಗೆ ಕೇಳಿದ್ರು, ಈಗ ಚಂದನ್ ಶೆಟ್ಟಿ ಅವ್ರ ಎಕ್ಸಾಂಪಲ್ ಕೊಟ್ಟು, ಅಲ್ಲ ಮೇಡಮ್ ಅವರು ಕೋರ್ಟಿಗೆ ಇಬ್ರು ಜೊತೆ ಕೂಡಿ ಬಂದ್ರು, ಆರಾಮಾಗಿ ತಿರುಗಾಡಿದ್ರು, ಮತ್ತೆ ಇಂಥದ್ದು ಎಲ್ಲ ಸರಿ ಇದ್ರೆ ಮ್ಯೂಚುವಲ್ ಡಿವೋರ್ಸ್ ಹೆಂಗ್ ಕೇಳ್ತಾರೆ ಅಂತ. ಇಲ್ಲಿ ಅವತ್ತು ಹೇಳಿದ್ದು ಅಥವಾ ಯಾವಾಗೂ ಹೇಳೋದು ಏನಂತಂದ್ರೆ, ಮ್ಯೂಚುವಲ್ ಡಿವೋರ್ಸ್ಗೆ ಒಂದು ಕಾರಣ ಇರ್ತದೆ. ಅದು ಇರ್ರಿಟ್ರೀವೇಬಲ್ ಬ್ರೇಕ್ಡೌನ್ ಆಫ್ ಮ್ಯಾರೇಜ್. ಅಂದ್ರೆ ಮದುವೆ ಅನ್ನುವಂಥ ಒಂದು ಸಂಸ್ಥೆ, ಅದು ನಮ್ಮ ಸಂಬಂಧ ಏನಿದೆ ಅಲ್ಲ, ಅದು ಸರಿ ಮಾಡಕ್ ಆಗಲಾರದಂಥ ರೀತಿಯೊಳಗೆ ಕೆಟ್ಟು ಹೋಗಿದೆ, ಆದ್ದರಿಂದ ನಾವು ಡೈವೋರ್ಸ್ ತಗೋತೀವಿ ಅಂತ. ಅಲ್ಲಿ ಗಂಡ ಹೆಂಡತಿ ಸಂಬಂಧನೇ ಬೇರೆ, ಸ್ನೇಹಿತರ ಸಂಬಂಧನೇ ಬೇರೆ. ಅಲ್ಲಿ ಬಂದಂತಹ ಕಪಲ್ಗಳು ಅಥವಾ ಒಂದು ಜೋಡಿಗಳು ಅವ್ರು ಎಷ್ಟೋ ಸಲ ಒಳ್ಳೆ ಸ್ನೇಹಿತರಾಗಿ ಮುಂದುವರಿತಾರೆ, ಅಲ್ಲಿ ಬರುವಾಗ್ಲೂ ಸ್ನೇಹಿತರಾಗಿ ಬಂದಿರ್ತಾರೆ. ಆದ್ರೆ ಅವ್ರಿಗೆ ಏನಿರ್ತದೆ ಅಂದ್ರೆ, ಗಂಡ ಹೆಂಡತಿಯಾಗಿ ಆ ಸಂಬಂಧದೊಳಗೆ ನಾವು ಸರಿ ಹೋಗ್ತಾ ಇಲ್ಲ, ನಮಗದು ಯಾಕೋ ಹೊಂದಿಕೆ ಬರಾಕತ್ತಿಲ್ಲ, ನಾವು ಜೊತೆ ಕೂಡಿ ಒಂದು ನಿರ್ಧಾರ ತಗೋತೀವಿ ಅಂತ ಡಿಸೈಡ್ ಮಾಡಿದ್ರೆ ಅದನ್ನ ಮ್ಯೂಚುವಲ್ ಡೈವೋರ್ಸ್ ಕೆಳಗೆ ಫೈಲ್ ಮಾಡಬಹುದು. ಮ್ಯೂಚುವಲ್ ಡೈವೋರ್ಸ್ ಅನ್ನ ಫೈಲ್ ಮಾಡುವಾಗ ಇಬ್ರು ಪಾರ್ಟಿಗಳು ಎಲ್ಲಾ ವಿಚಾರಗಳನ್ನ ಮೊದಲೇ ತೀರ್ಮಾನ ಮಾಡಿ ಬಂದಿರ್ತಾರೆ. ಅಂದ್ರೆ ಅಕಸ್ಮಾತ್ ಮಕ್ಕಳು ಇದ್ರು ಅಂದ್ರೆ ಮಕ್ಕಳು ಯಾರ ಜೊತೆ ಬದುಕಬೇಕು, ಮಕ್ಕಳ ಕಸ್ಟಡಿ ಯಾರ ಜೊತೆಗಿರ್ಬೇಕು, ಅದು ಕಸ್ಟಡಿ ಒಬ್ಬರ ಜೊತೆಗಿದ್ದು ಇನ್ನೊಬ್ರು ವಿಸಿಟೇಷನ್ ರೈಟ್ಸ್ ಅಥವಾ ಭೇಟಿಯಾಗುವಂತಹ ಕೆಲವು ಹಕ್ಕುಗಳು, ಯಾವಾಗ ಭೇಟಿಯಾಗೋದು ಏನು ಅವರಿಬ್ರು ಕೂಡಿ ಮಾತಾಡ್ಕೊಂಡಿರ್ತಾರೆ, ಎಷ್ಟು ಮೇಂಟೆನೆನ್ಸ್ ಕೊಡಬೇಕು ಅಥವಾ ಎಷ್ಟು ಎಲಿಮನಿ ಕೊಡಬೇಕು, ಜೀವನಾಂಶ ಅಥವಾ ಒಂದು ಒಟ್ಟಾರೆಯಾಗಿ ಕೊಡುವಂತಹ ಒಂದು ಅಮೌಂಟು, ಅದನ್ನೆಲ್ಲಾನು ಮೊದಲೇ ಮಾತಾಡಿರ್ತಾರೆ. ಇನ್ನು ಅಕಸ್ಮಾತ್ ಅವರಿಬ್ಬರ ನಡುವೆ ಜೊತೆ ಕೂಡಿ ಆಸ್ತಿ ಖರೀದಿ ಮಾಡಿದ್ರೆ ಅದನ್ನು ಯಾವ ರೀತಿ ಹಂಚ್ಕೊಳ್ಳೋದು, ಈ ಎಲ್ಲ ಅಂಶಗಳನ್ನು ಡಿಟೇಲ್ ಆಗಿ ಮೊದಲೇ ಮಾತಾಡಿಕೊಂಡು ಅಥವಾ ವಕೀಲರ ಹೆಲ್ಪ್ ತಗೊಂಡು ಮಾತಾಡಿ ಅದರ ಬಗ್ಗೆ ಒಂದು ನಿರ್ಧಾರ ತಗೋತಾರೆ. ನಿರ್ಧಾರ ತಗೊಂಡು ಹಂಚ್ಕೊಂಡು ಆ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್, ಅವೆಲ್ಲ ಷರತ್ತುಗಳು ಏನಿರ್ತಾವು ಅದನ್ನು ಒಂದೊಂದಾಗಿ ಬರೆದು ಆ ಎಲ್ಲ ಷರತ್ತುಗಳ ಅಡಿಯಲ್ಲಿ ಅವರು ಡಿವೋರ್ಸ್ ತಗೋತಾರೆ. ಇದು ಮ್ಯೂಚುವಲ್ ಡಿವೋರ್ಸ್. ಆದರೆ ಕಂಟೆಸ್ಟೆಡ್ ಡಿವೋರ್ಸ್ ಹಂಗಲ್ಲ. ಕಂಟೆಸ್ಟೆಡ್ ಡಿವೋರ್ಸ್ ಒಳಗೆ ಒಬ್ಬರು ಯಾವ್ಯಾವ ಕಾರಣಕ್ಕೆ ನನಗೆ ಈ ಸಂಬಂಧ ಸರಿ ಹೋಗಕತ್ತಿಲ್ಲ, ನಾ ಅದನ್ನು ಕೇಸ್ ಹಾಕ್ತೀನಿ, ನನಗಿದು ಕ್ರೂಯಲ್ಟಿ ಇರ್ಬೋದು, ಡೆಸರ್ಷನ್ ಇರ್ಬೋದು, ಅಂದರೆ ಗಂಡ ಹೆಂಡತಿ ಮೇಲೆ ದೌರ್ಜನ್ಯ ಯಾರೇ ಆಗಲಿ ಯಾರ ಮೇಲೆ ಆಗಲಿ, ಮಾನಸಿಕ ದೌರ್ಜನ್ಯ, ದೈಹಿಕ ದೌರ್ಜನ್ಯ, ಯಾವುದೇ ರೀತಿಯ ದೌರ್ಜನ್ಯ ಮಾಡಿದರೆ ಅಥವಾ ಬೇರೆ ಬೇರೆ ಕಾರಣದಿಂದ ಒಬ್ರು ಯಾರಾದ್ರೂ ಕಾರಣ ಇರ್ಲಾರ್ದೆ ಬಿಟ್ಟು ಹೋಗಿದ್ದರೆ ಅಲ್ಲಿ ಬಹಳಷ್ಟು ಕಾರಣಗಳು ಬರ್ತಾವೆ. ಆ ಕಾರಣಗಳ ಕೆಳಗೆ ಅವರು ಡೈವೋರ್ಸ್ ಕೇಸನ್ನು ಫೈಲ್ ಮಾಡ್ತಾರೆ. ಕೇಸ್ ಫೈಲ್ ಮಾಡಿದ ಮೇಲೆ ಕೋರ್ಟಿಗೆ ಇನ್ನೊಬ್ರು ಪಾರ್ಟಿ ಬರ್ತಾರೆ. ಅವ್ರು ಬಂದು ಆ ಒಂದು ಸಮಯದೊಳಗೂ ಅವರು ಒಂದು ನಿರ್ಧಾರ ತಗೋಬಹುದು. ಇಬ್ರು ಕೂಡಿ ಕೋರ್ಟಿನೊಳಗೆ ಮಾತಾಡಿ ಕೇಸನ್ನು ಮುಗಿಸ್ಕೋಬಹುದು. ಇಲ್ಲ ಅಂತಂದ್ರೆ ಕೇಸನ್ನ ಕಂಟಿನ್ಯೂ ಮಾಡಬೇಕಾಗ್ತದೆ. ತಮ್ಮ ಒಂದು ವರ್ಷನ್, ತಮ್ಮ ಒಂದು ಹೇಳಿಕೆ ಏನದೆ, ಅಬ್ಜೆಕ್ಷನ್ ಏನದೆ, ಅದು ಕೇಸಿಗೆ ಹಾಕಿ ಆವಾಗ ಕೇಸು ಮುಂದುವರಿತದೆ. ಇಂಥ ಒಂದು ಕೇಸು, ಒಂದು ಕಂಟೆಸ್ಟೆಡ್ ಕೇಸು, ಇದು ಮುಂದುವರೆದು ಮುಗಿಯೋಕೆ ಇಷ್ಟೇ ಟೈಮ್ ಆಗ್ತದಂತ ಎಲ್ಲೂ ರೂಲ್ಸ್ ಇರೋದಿಲ್ಲ. ಅದು ಪ್ರತಿಯೊಂದು ಕೇಸಿನ ಒಂದು ಏನು ಅದರೊಳಗೆ ಇನ್ಕ್ಲೂಡ್ ಆದಂತಹ ಒಂದು ಸೇರಿಕೊಂಡಂತಹ ವಿಷಯಗಳು, ಅವು ಎಷ್ಟು ಸಂಕೀರ್ಣ ಅದಾವು, ಜಟಿಲ ಅದಾವು, ಅದ್ರ ಮೇಲೆ ನಿರ್ಧಾರ ಹಾಕೊಂಡು ಹೋಗ್ತದೆ. ಹಿಂಗಾಗಿ ಈ ಒಂದು ಕಂಟೆಸ್ಟೆಡ್ ಕೇಸ್ ಅನ್ನೋದು ಇಬ್ಬರು ವ್ಯಕ್ತಿಗಳ ಒಂದು ಹೆಚ್ಚಿನ ಸಮಯ, ಹಣ, ಮಾನಸಿಕ ನೆಮ್ಮದಿ ಎಲ್ಲದಕ್ಕೂ ಹೆಚ್ಚಿಗೆ ಮೂಲ ಆಗುವುದರಿಂದ, ಅದಕ್ಕೆ ಹೆಚ್ಚಿಗೆ ಒಂದು ತೊಂದರೆ ಆಗುವುದರಿಂದ ಕೋರ್ಟು ತನ್ನ ಕಡೆಯಿಂದ ಒಂದು ಪ್ರಯತ್ನ ಮಾಡ್ತದೆ ಸೆಟ್ಲ್ ಆಗ್ರಿ ಅಂತ. ಅದೇನಾದರೂ ಆದರೆ ಕೇಸು ಮುಗೀತದೆ, ಇಲ್ಲ ಅಂತಂದರೆ ಇದು ವರ್ಷಗಟ್ಟಲೆ ಎಳ್ಕೊಂಡು ಹೋಗುವಂಥ ಕೇಸುಗಳು. ಈ ಎರಡು ಥರದ ಕೇಸುಗಳು ಎಲ್ಲ ಕಾನೂನಿನೊಳಗೂ ಬರ್ತಾವೆ. ಅಂದರೆ ನಾನು ಮೇಲೆ ಹೇಳಿದಂಥ ಕ್ರಿಶ್ಚಿಯನ್ ಆಗಲಿ, ಹಿಂದೂ ಆಗಲಿ, ಪಾರ್ಸಿ ಆಗಲಿ, ಎಲ್ಲದರೊಳಗೂ ಮ್ಯೂಚುವಲ್ ಡೈವೋರ್ಸ್ ಮತ್ತು ಕಂಟೆಸ್ಟೆಡ್ ಡೈವೋರ್ಸ್ ಅನ್ನೋದಿದೆ. ಒಂದೇ ಒಂದು ಮುಸ್ಲಿಂ ಮದುವೆಯನ್ನು ಹೊರತುಪಡಿಸಿ, ಅಂದರೆ Dissolution of Muslim Marriage Act ಏನದಲ್ಲ, ಇದು ಒಂದು ಸ್ವಲ್ಪ ಹೊರತಾಗಿದೆ. ಇದ್ರ ಒಳಗೆ ಈ ಕಾನೂನಿನ ಕೆಳಗೆ ಹೆಣ್ಣು ಮಕ್ಕಳಿಗೆ ಯಾವ್ಯಾವ ಒಂದು ಗ್ರೌಂಡ್ಸ್ ಕೆಳಗೆ ಡೈವೋರ್ಸ್ ತಗೋಬಹುದು ಅಂತ ಬರ್ದಾರೆ. ಆದರೆ ಅದನ್ನ ಖುಲಾ ಮೂಲಕ, ವೈಯಕ್ತಿಕ ಕಾನೂನು ಖುಲಾ ಮೂಲಕ ಅವ್ರು ತಗೋಬೇಕು. ಆದರೆ ಒಂದೇನೆಂದರೆ ಮುಸ್ಲಿಂ ಮ್ಯಾರೇಜ್ ಆ್ಯಕ್ಟ್ ಒಳಗೆ ಮ್ಯೂಚುವಲ್ ಡೈವೋರ್ಸಿಗೆ ಅವಕಾಶ ಇಲ್ಲ. ನಮಗಿಬ್ಬರಿಗೂ ಸರಿ ಹೋಗಕತ್ತಿಲ್ಲ, ನಾವು ಡೈವೋರ್ಸ್ ತೆಗಿತೀವಿ ಅನ್ನುವಂಥ ಒಂದು ಅನುಕೂಲ ಮುಸ್ಲಿಂ ಮ್ಯಾರೇಜ್ ಆ್ಯಕ್ಟ್ ಒಳಗೆ ಇಲ್ಲ. ಅದನ್ನು ಹೊರತುಪಡಿಸಿ ಡೈವೋರ್ಸು ಎಲ್ಲ ಉಳಿದ ಧರ್ಮಗಳೊಳಗೆ ಮ್ಯೂಚುವಲ್ ಮತ್ತು ಕಂಟೆಸ್ಟೆಡ್ ಎರಡು ರೀತಿಯಿಂದಲೂ ಸಿಗ್ತದೆ. ಇದೇ ರೀತಿ ಜನರಿಗೆ ಅನುಕೂಲವಾಗುವಂತಹ ಕಾನೂನಿನ ಈಸಿ ಎಕ್ಸ್ಪ್ಲನೇಷನ್, ಒಂದು ಸುಲಭವಾದ ಎಕ್ಸ್ಪ್ಲನೇಷನ್ಗಾಗಲಿ ಯಾವ್ಯಾವ ಸಬ್ಜೆಕ್ಟ್ಗಳೇ ಬೇಕು ಅನ್ನೋದನ್ನು ಕಮೆಂಟ್ನಲ್ಲಿ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.